ಸ್ವರ್ಗ, ಮಿಥ್ಯವೇ ನರಕ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಅಲ್ವಾ? ನಾವು ಎಲ್ಲ ಜನರನ್ನು ಕೂಡ ಪ್ರೀತಿಯಿಂದ, ಗೌರವದಿಂದ, ವಿಶ್ವಾಸದಿಂದ ಕಾಣ್ತಕ್ಕಂಥದ್ದೇ ಅಯ್ಯ ಅಂತ ಇನ್ನೊಬ್ಬರನ್ನ ಕರಿಬೇಕು ಅಲ್ವಾ? ಬಸವಾದಿ ಶರಣರು ಹೇಳ್ಕೊಟ್ಟಿರೋದು ನಮಗೆ ಅಯ್ಯ ಅಂತ ಕರೀರಿ, ದ್ವೇಷಿಸಬೇಡಿ ಯಾರನ್ನೂ, ಯಾರನ್ನೂ ಕೂಡ ದ್ವೇಷಿಸಬೇಡಿ. ಆ ಧರ್ಮ ಈ ಧರ್ಮ ಅಂತ ಹೇಳಕ್ ಹೋಗ್ಬೇಡಿ. ಎಲ್ಲರೂ ಮನುಷ್ಯರೇ. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತೇನೆ, ದ್ವೇಷಕ್ಕಾಗ್ತದ? ಇವತ್ತು ಬಹಳ ಜನ ರಾಜಕೀಯ ವ್ಯಕ್ತಿಗಳು ದ್ವೇಷ ಮಾಡ್ತಕ್ಕಂಥ ಶುರು ಮಾಡ್ತಾರೆ. ದಯಮಾಡಿ ಬಸವಾದಿ ಶರಣರು ಎಲ್ಲರನ್ನೂ ಪ್ರೀತಿಸಿ ಅಂತ ಹೇಳ್ಕೊಟ್ಟಿದ್ರು ಹೊರತು ದ್ವೇಷಿ ಅಂತ ಹೇಳಿ ಯಾರನ್ನು ಕೂಡ ಹೇಳ್ಕೊಟ್ಟಿರ್ಲಿಲ್ಲ ಅಲ್ವಾ? ಪ್ರೀತಿಸ್ಬೇಕು. ಅದಕ್ಕೆ ಇವನಾರವ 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 ಏನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಲ್ವಾ? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ತಿಮ್ಮಾಪುರ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಂಥ ಉದಾತ್ತವಾದಂಥ ಮೌಲ್ಯ. ಇದನ್ನು ಹೇಳಿ ಎಷ್ಟು ವರ್ಷ ಆಯ್ತು? 800 ವರ್ಷಗಳ ಹಿಂದೆ ಹೇಳಿದ್ದು. ಆದ್ರೂ ಇನ್ನೂ ಹೋಗಿಲ್ಲ ಜಾತಿ. ಹೋಗಿದ್ಯಾ? ಹೋಗಿದ್ಯಾ ಏನ್ರಿ? ಹೋಗೇ ಇಲ್ಲ. ಅದು ಹೋಗಿಸ್ಬೇಕಲ್ಲ, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾರು ಬಸವಾದಿ ಶರಣರು ಶರಣರು ಅಂತ ಹೇಳ್ಕೊಳ್ಳ, ಶರಣ ಅಂತ ಅನ್ನೋದಕ್ಕೆ ಇದೆಯಲ್ಲ, ಶರಣ ಅನ್ನೋದಕ್ಕೆ ಜಾತಿ ಇಲ್ಲ, ವರ್ಗ ಇಲ್ಲ. ನೋ ಕಾಸ್ಟ್, ನೋ ಕ್ಲಾಸ್, ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ. ಅದೇ ಶರಣ, ಅದೇ ಶರಣ ತತ್ವ ಅಂತ ಅಂತಕ್ಕಂಥದ್ದು ಅಲ್ವೇನಮ್ಮ ತಾಯಿ ಗಂಗಾ ಮಾತೆಯವರೇ?
ಅದೇ ಶರಣ ತತ್ವ ಈ ಚಳುವಳಿನೇ ಮಾಡಿದ್ರು. ನಾನು ಅದಕ್ಕೆ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಜಾತಿ ವ್ಯವಸ್ಥೆ ಬಹಳ ಗಟ್ಟಿಯಾಗಿದೆ, ಚಲನೆ ಇಲ್ಲ. ಚಲನೆ ಇಲ್ಲದೆ ಇರೋದ್ರಿಂದ ಬಸವಾದಿ ಶರಣರ ಕಾಲದಲ್ಲಿ ಸ್ವಲ್ಪ ಜಾತಿ ವ್ಯವಸ್ಥೆ ಸಡಿಲಾಯಿತು, ಮತ್ತೆ ಸೇರ್ಕೊಬಿಡ್ತು. ಆ ಚಳುವಳಿ ಬಸವಾದಿ ಶರಣರ ಕಾಲದಲ್ಲಿ ನಡೀತಲ್ಲ, ಆ ಚಳುವಳಿ ಮುಂದುವರಿಲಿಲ್ಲ. ಮುಂದುವರಿದ್ರಿಂದ ಮತ್ತೆ ಗಟ್ಟಿಯಾಗ್ಬಿಡ್ತು. ಯಾವ ಸಮಾಜಕ್ಕೆ, ಯಾವ ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಇರ್ತದೆ, ಚಲನೆ ಅಂತಂದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ. ಯಾವ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರ್ತದೆ ಅಲ್ಲಿ ಚಲನೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿ ಚಲನೆ ಇರಲ್ಲ ಅಲ್ಲಿ ಬದಲಾವಣೆ ಆಗಲ್ಲ. ಬದಲಾವಣೆ ಆಗಿದೆ ಈಗ? ಆಗಿಲ್ಲ. ಯಾಕಾಗಿಲ್ಲ? ಚಲನೆ ಇಲ್ಲ. ಯಾಕೆ ಚಲನೆ ಇಲ್ಲ? ಆರ್ಥಿಕ ಸಾಮಾಜಿಕ ಶಕ್ತಿ ಇಲ್ಲ. ನಮ್ಮ ಸಮಾಜದಲ್ಲಿ ಬಡವರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ. ಅವ್ರಿಗೆ ಯಾರಿಗೂ ಶಕ್ತಿ, ಸಾಮಾಜಿಕ ಶಕ್ತಿ ಇಲ್ಲ, ಆರ್ಥಿಕ ಶಕ್ತಿ ಇಲ್ಲ. ಆ ಶಕ್ತಿ ಇಲ್ಲದೆ ಇರೋದ್ರಿಂದ ಬದಲಾವಣೆ ಆಗಿಲ್ಲ. ನಾವೆಲ್ಲ ಮನುಷ್ಯರಲ್ವಾ? ಶರಣ ಮೇಳ ಅಂದ್ರೇನು? ಮನುಷ್ಯರ ಮೇಳ, ಮಾನವ ಧರ್ಮದ ಮೇಳ. ಶರಣದ ಮೇಳ ಅಂದ್ರೆ ಬರೀ ಶರಣರು ಕೂತ್ಕೊಂಡು ಚರ್ಚೆ ಮಾಡೋದಲ್ಲ, ಎಲ್ಲ ಮನುಷ್ಯರು ಅಂತಕ್ಕಂಥವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋದು ಶರಣ ಮೇಳ ಅಲ್ವಾ? ಹೌದಾ ಸ್ವಾಮಿ? ಹೌದಾ ತಾಯಿ ಹೇಳೋದನ್ನ ಕರೆಕ್ಟ್ ಅಲ್ಲ? ಸ್ವಾಮೀಜಿಯವರೆಲ್ಲ ಇದ್ದೀರಿ ಇಲ್ಲಿ. ಮನುಷ್ಯ ಮನುಷ್ಯರಾಗಿರೋದೇ. ಅದಕ್ಕೆ ಕುವೆಂಪು ಒಂದ್ ಕಡೆ ಏನ್ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಬೆಳೀತಾ ಬೆಳೀತಾ ನಮ್ಮ ವ್ಯವಸ್ಥೆ ಜಾತಿ ವ್ಯವಸ್ಥೆಯಿಂದ ಕೂಡಿರೋದ್ರಿಂದ, ವೈರುಧ್ಯತೆಗಳಿಂದ ಕೂಡಿರೋದ್ರಿಂದ ಆಮೇಲೆ ಅಲ್ಪ ಮಾನವರಾಗ್ಬಿಡ್ತಾರೆ. ವಿಶ್ವಮಾನವರಾಗಬೇಕಾಗಿರೋರು ಅಲ್ಪ ಮಾನವರಾಗ್ಬಿಡ್ತಾರೆ. ನಾವೆಲ್ಲ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಕುವೆಂಪು ಅವರು ಹೇಳಿದ ರೀತಿಯಲ್ಲಿ ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ವಿಶ್ವಮಾನವರಾಗದೇ ಇರ್ಬೋದು, ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅದೇ ಬಸವಾದಿ ಶರಣರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ.
ಅಲ್ವಾ ಸ್ವಾಮೀಜಿ? ಇಂಥ ಶರಣ ಮೇಳ ಏರ್ಪಾಡು ಮಾಡಿದ್ದೀರಿ, ನಿಮಗೆ ಬಹಳ ಧನ್ಯವಾದಗಳು ತಾಯಿ. ಎಲ್ಲ ನಮ್ಮ ಮಾದೇಶ್ವರ ಸ್ವಾಮೀಜಿ ಧನ್ಯವಾದಗಳು. ನೀವು ಉಪಾಧ್ಯಕ್ಷರಲ್ಲ, ಬಹಳ ಬಹಳ ಒಳ್ಳೆಯದು. ಇದು ಇನ್ನೂ ಹೆಚ್ಚು ಹೆಚ್ಚು ಆಗಬೇಕು, ಹೆಚ್ಚು ಜನರಲ್ಲಿ ಪ್ರಚಾರ ಆಗಬೇಕು, ಹೆಚ್ಚು ಜನರಲ್ಲಿ ಜಾಗೃತಿ ಬರಬೇಕು, ಹೆಚ್ಚು ಜನರಲ್ಲಿ ವಿದ್ಯಾವಂತರಲ್ಲಿ ಜಾಗೃತಿ ಬರಬೇಕು. ಯಾಕಂದ್ರೆ ವಿದ್ಯಾವಂತರೇ ಜಾತಿ ಮಾಡಕ್ಕೆ ಶುರು ಮಾಡ್ಕೊಬಿಟ್ಟವ್ರೆ. ಬಸವಾದಿ ಶರಣರು ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ಇದನ್ನ ಪ್ರಸ್ತಾಪ ಮಾಡಿದ್ರು. ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಪ್ರಸ್ತಾಪ ಮಾಡಿದ್ರು. ಈಗ ಅದು ಬಿಟ್ಬಿಟ್ಟು ನಾವು ವೈಚಾರಿಕತೆನೂ ಇಲ್ಲ, ಜಾತಿ ವ್ಯವಸ್ಥೆಗೆ ರಾಜಿ ಮಾಡ್ಕೊಬಿಟ್ಟಿದ್ದೀವಿ. ಜಾತಿ ವ್ಯವಸ್ಥೆ ರಾಜಿ, that should go. ನೀವು ನಿಜವಾದಂಥ ಶರಣ ಅಂತಂದ್ರೆ ಯಾವುದೇ ಜಾತಿ ಅಂತಸ್ತು ಸೋಂಕಿಲ್ಲದೆ ಇರ್ತಕ್ಕಂಥವ್ರು ಶರಣರು ಅಂತ ಸಂದೇಶ ಇಡೀ ರಾಜ್ಯಕ್ಕೆ ಹೋಗ್ಲಿ. ಬಸವಾದಿ ಶರಣರು ಇದೇ ಸಂದೇಶವನ್ನ ಕೊಟ್ಟಿದ್ರು, ಇದೇ ಸಂದೇಶವನ್ನ ಕೊಟ್ಟಿದ್ರು ಮನುಕುಲಕ್ಕೆ. ಅದಕ್ಕೆ ಅವ್ರು ಸಹಿಸ್ಕೊಳ್ಳಿಲ್ಲ, ಬಿಜ್ಜಳನ ಆಸ್ಥಾನದಲ್ಲಿ ಸಹಿಸ್ಕೊಳ್ಳಿಲ್ಲ. ಅದು ಇದು ಮಾಡ್ತಾರೆ ಅಂತಲೇ ಅವ್ರ ಮೇಲೆ ಶುರು ಮಾಡಿದ್ರು. ಅವ್ರ ಮೇಲೆ ವಿರೋಧವಾದಂಥ ವಿಚಾರಗಳನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಯಾಕಂತಂದ್ರೆ ಪಟ್ಟಭದ್ರ ಹಿತಾಸಕ್ತರು ಇದ್ದಾರಲ್ಲ, ಬಹಳ ಸ್ಟ್ರಾಂಗು ಅವರು. ಅವ್ರ ವಿರುದ್ಧ ಹೋರಾಟ ಮಾಡೋದಿದೆಯಲ್ಲ ತಾಯಿ, ಬಹಳ ಕಷ್ಟ. ಪಟ್ಟಭದ್ರ ಹಿತಾಸಕ್ತರು ಕಡಿಮೆ ಜನ, ಆದ್ರೆ very strong, they are very strong. ಅನ್ಯಾಯಕ್ಕೊಳಗಾಗಿರೋರು, ಅಸಮಾನತೆಗೊಳಗಾಗಿರ್ತಕ್ಕಂಥವ್ರು, ಅಗೌರವಕ್ಕೊಳಗಾಗಿರ್ತಕ್ಕಂಥವ್ರು ಮೆಜಾರಿಟಿ ಇರ್ತಕ್ಕಂಥದ್ದು, ಆದ್ರೆ ದುರ್ಬಲರು ಪಾಪ. That is why ಬದಲಾವಣೆ ಆಗಿಲ್ಲ. ಗೊತ್ತಾಯ್ತಲ್ಲ? ನಮ್ಮ ಜೆ ಎಚ್ ಪಟೇಲ್ರು ಅಂತ ಇತ್ತಿದ್ರು. ಜೆ ಎಚ್ ಪಟೇಲ್ರು ಒಂದ್ಸಾರಿ ನಮ್ಮಲ್ಲಿ ರಾಮಕೃಷ್ಣ ಹೆಗ್ಡೆಯವರು ಅಂತ ಮುಖ್ಯಮಂತ್ರಿ ಇದ್ರು. ನೀವು ಬಹಳ ಮೇಧಾವಿಗಳು ಸ್ವಾಮಿ ಅಂತ ಬಿ ರಾಚಯ್ಯನವರು ಅಂತ ನಮ್ಮ ಚಾಮರಾಜನಗರದವರು ಮಂತ್ರಿ ಆಗಿದ್ರು. ಅವರು ಲೆಜಿಸ್ಲೇಟರ್ ಪಾರ್ಟಿ ಮೀಟಿಂಗ್ ನಡೀತಾ ಇತ್ತು ಒಂದ್ಸಾರಿ. ಅವರು ಏನು ಹೇಳಿದ್ರು ರಾಮಕೃಷ್ಣ ಹೆಗ್ಡೆಯವರಿಗೆ, ನೀವು ಭಾಳ ಬುದ್ಧಿವಂತರು, ಭಾಳ ಮೇಧಾವಿಗಳು ಸ್ವಾಮಿ ಅಂತ ಹೇಳಿದ್ರು. ತಕ್ಷಣ ಜೆ ಎಚ್ ಪಟೇಲ್ರು ಇದ್ರು, ರೀ ರಾಚಯ್ಯನವ್ರೆ ಕೂತ್ಕೊಳ್ರಿ ಒಂದು ನಿಮಿಷ, ಅವರು ಬುದ್ಧಿವಂತರಾಗಿರಲೇಬೇಕು, ಮೇಧಾವಿಗಳಾಗಲೇಬೇಕು. ಯಾಕಂದರೆ ಆ ರಾಮಕೃಷ್ಣ ಹೆಗ್ಡೆಯವರು ಇದ್ದಾರಲ್ಲ, ಬ್ರಾಹ್ಮಣ ಜಾತಿಗೆ ಸೇರಿದವರು, ಅವ್ರಿಗೆ 5 ವರ್ಷಗಳ ಇತಿಹಾಸ ಇದೆ. 5,000 ವರ್ಷಗಳ ಇತಿಹಾಸ ಇದೆ. ನನಗೆ ಬಸವಣ್ಣ ಬಂದ ಮೇಲೆ ಇತಿಹಾಸ ಶುರುವಾಗಿದೆ. ಜೆ ಎಚ್ ಪಟೇಲ್ರಿಗೆ, ನನಗಲ್ಲ. ಬಸವಣ್ಣವರ ಕಾಲದಿಂದ ಇತಿಹಾಸ ಶುರುವಾಗಿದೆ. ನನಗೆ 800 ವರ್ಷಗಳ ಇತಿಹಾಸ ಶುರುವಾಗಿದೆ. ನಿನಗೆ ಯಾವಾಗ ಶುರುವಾಯಿತು ಗೊತ್ತಾ ರಾಚಯ್ಯನವರೇ? ಕಾನ್ಸ್ಟಿಟ್ಯೂಷನ್ ಬಂದ ಮೇಲೆ ನಿನ್ ಶುರುವಾಗಿರೋದು ನಿನ್ನ ಇತಿಹಾಸ ಅಂತ ಹೇಳೋದು. ನೋಡಿ, ತಮಾಷೆಯಾಗಿ ಹೇಳಿದ್ರು ಕೂಡ ಎಷ್ಟು ಸತ್ಯ ಇತ್ತು ನೋಡಿ, ಅಲ್ವಾ? ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕಲ್ವಾ? ಅದಕ್ಕೆ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ಯಾರಿಗೆ ಇತಿಹಾಸ ಗೊತ್ತಿದೆ ಅವ್ರು ಮಾತ್ರ ಭವಿಷ್ಯ ರೂಪಿಸ್ತಾರೆ. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಪ್ಪ ಹಾಕದ ಆದ ಮರದಲ್ಲೇ ನೇತಾಕೊಂಡು ಹೋಯ್ತಾರೆ ಅಂತ ಹೇಳೋದು ಅಲ್ವಾ? ಇದು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕ. ನಾನು ಹೆಚ್ಚು ಮಾತಾಡೋಕ್ಕೆ ಸಮಯ ಇಲ್ಲ, ನಾನು ಇದಕ್ಕೋಗ್ಬೇಕು. ಅಲ್ದೇವ್ರೆ ಬಸವಣ್ಣವರ ಈ ಎಂಥದ್ದು ಶರಣಮೇಳ, ಈ ಶರಣಮೇಳದಲ್ಲಿ ಗಂಟೆಗಟ್ಟಲೆ ಮಾತಾಡ್ಬೋದು, ಗಂಟೆಗಟ್ಟಲೆ. ಸಮಯ ಇಲ್ಲದಿರೋದ್ರಿಂದ ನಾನು ಇಷ್ಟೇ ಮಾತಾಡ್ತೀನಿ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡೋಣ. ಯಾರ ಮಾತನ್ನು ಕೇಳಬೇಡಿ. ಮನುಷ್ಯ ಮನುಷ್ಯನೇ, ಯಾವ ಧರ್ಮಕಾರ ಸೇರಿರಲಿ, ಯಾವ ಜಾತಿಗಾರ ಸೇರಿರಲಿ, ನಾವೆಲ್ಲ ಮನುಷ್ಯರು ಅಲ್ವಾ? ಹೌದಾ ಅಲ್ಲ? ಮನುಷ್ಯರಾಗಿ ಬದುಕೋಣ, ಒಬ್ರಿಗೊಬ್ರು ಪ್ರೀತಿಸೋಣ, ಒಬ್ರಿಗೊಬ್ರಿಗೆ ದ್ವೇಷಿಸೋದು ಬೇಡ. ಯಾವ ಧರ್ಮಕಾರ ಇರಲಿ, ಯಾವ ಜಾತಿಯವನಾಗಿರಲಿ, ಪ್ರೀತಿಸೋಣ. ಜಾತಿ ಬಿಡೋಣ, ಮನುಷ್ಯರಾಗೋಣ. ಜಾತಿ ಬಿಡೋಣ, ಮನುಷ್ಯರಾಗೋಣ. ಇದೇ ಶರಣಮೇಳ ಈ ಸಂದೇಶವನ್ನ ಕೊಡಬೇಕು ಅಂತೇಳಿ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾನವ ಧರ್ಮ. ಆಮೇಲೆ ನಾನು ಇಲ್ಲಿ ಕೂಡಲ ಸಂಗಮಕ್ಕೆ ನಾನು ಅದು ಮುಖ್ಯಮಂತ್ರಿಯಾಗಿರುವಾಗ ಇಲ್ಲಿ ಅಕ್ಷರಧಾಮದ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದ್ದು, ಅದು ಇನ್ನೂ ಕೂಡ ಪೂರ್ಣ ಆಗಿಲ್ಲ. ಅದನ್ನು ಪೂರ್ಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಬಸವ ಕಲ್ಯಾಣದಲ್ಲೂ ಕೂಡ ಅನುಭವ ಮಂಟಪ ಇದೆಯಲ್ಲ, ಅನುಭವ ಮಂಟಪ ಮಾಡಬೇಕು ಅಂತ, ಅದನ್ನು ಪುನರುಜ್ಜೀವನ ಮಾಡಬೇಕು ಅಂತೇಳಿ ನಾನೇ ಗೊರುಚ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೆ. ಅದನ್ನು ಕೂಡ ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ಪ್ರಯತ್ನ ಮಾಡೋಣ. ಯಾಕಂದರೆ ಒಟ್ಟಾರೆಯಾಗಿ ಬಸವಣ್ಣವರ ವಿಚಾರಗಳಿದಾವಲ್ಲ, ಅವರ ಜೀವನದ ಮೌಲ್ಯಗಳಿದಾವಲ್ಲ, ಅವು ಇವತ್ತಿಗೂ ಪ್ರಸ್ತುತ, ಅಂದೂ ಪ್ರಸ್ತುತ, ಎಂದೆಂದಿಗೂ ಪ್ರಸ್ತುತ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸೊ ನಾನು ಬಸವಾದಿ ಶರಣರ ಪರವಾಗಿದ್ದೇನೆ. ಈಗ ಮಾತೆ ಹೇಳಿದ್ರು ಒಂದು ಮಾತು, ಗಂಗಾ ಮಾತೆಯವರು ಒಂದು ಮಾತು ಹೇಳಿದ್ರು.
ಸಾಂಸ್ಕೃತಿಕ ನಾಯಕ.
ಸುಮ್ಮನೆ ಮಾತೆ ಅಂದ್ರೆ ಅವರೇ ಅಲ್ವೇ, ಇನ್ಯಾರು ಇದ್ದಾರೆ? ನೀನ ಮಾತೆ.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ.
ಅವರು ಸಾಂಸ್ಕೃತಿಕ ನಾಯಕ, ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ. ನಾನು ಅವತ್ತು ಕೂಡ ಹೇಳಿದ್ದೀನಿ, ಕ್ಯಾಬಿನೆಟ್ ಮುಂದೆ ಇಟ್ಟು ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾವು ಬಸವಾದಿ ಶರಣರ ಪರವಾಗಿದ್ದೀವಿ, ಬಸವ ಚಳುವಳಿ ಪರವಾಗಿದ್ದೀವಿ, ಮತ್ತೆ ಶರಣ ಚಳುವಳಿ ಪರವಾಗಿದ್ದೀವಿ.